Hi hi hello and ನಮಸ್ಕಾರ. ನಾನು ನಿಮ್ಮೆಲ್ಲರ ಪ್ರೀತಿಯ Soumya. Welcome back to my channel Soumya Patil. ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದೀರಿ ಅಂತ ಹೇಳಿ ಅನ್ಕೊಂತೀನಿ. ಇವತ್ತ ನಾನು ನಿಮ್ಮನ್ನ ಒಂದು ವಿಶೇಷವಾದಂತಹ ಕ್ಷೇತ್ರಕ್ಕೆ ಕರ್ಕೊಂಡು ಹೊಂಟೀನ್ರಿ. ಹೋಗೋ ದಾರಿ ಒಳಗ ಲಾರಿ ಮೇಲೆ ಈ ಒಂದು ಎರಡು ಲೈನ್ಸ್ಗಳನ್ನ ಬರೆದಿದ್ರು, ನನಗ ಬಹಳ ಇಷ್ಟ ಅದು. ಸೊ ಹಿಂಗಾಗಿ ನಿಮಗೂ ಓದಿ ಹೇಳ್ತೀನಿ ನೋಡ್ರಿ. ಎಲ್ಲವನ್ನು ತಿಳಿದು ತಿಳಿಯದಂತಿರಬೇಕು, ತನ್ನಲ್ಲಿ ಎಷ್ಟಿದ್ದರೂ ಏನಿಲ್ಲದಂತಿರಬೇಕು ಅಂಥೇಳಿ. ಎಷ್ಟು ಸತ್ಯ ಹೌದಿಲ್ರಿ. ಇನ್ನೊಂದ್ ಕಡೆ ಬರ್ದಿತ್ತು, ಬೇಕಾದರೆ ಬೆರೆತು ನಡಿ, ಸಾಕಾದರೆ ಸರಿದು ನಡಿ, ಎರಡೂ ಬೇಡವಾದರೆ ಸುಮ್ಮನೆ ನಡೆ ಅಂಥೇಳಿ. ಎಂಥ ಅದ್ಭುತ ಲೈನ್ಗಳಲ್ರಿ. ಕೆಲವೊಂದು ಟೈಮು ನಾವು ಓದು ಎರಡು ಸಾಲು ಕೂಡ ನಮಗೆ ಇಷ್ಟ ಆಗ್ಬಿಡ್ತಾವು ಅಂತ ಎರಡು ಸಾಲುಗಳನ್ನ ನಿಮಗೆ ಹೇಳಾಕೊಂತೀನಿ. ಅಂದಂಗ ನಿಮ್ಮನ್ನ ನಾನು ಯಾವ ಒಂದು ವಿಶೇಷ ಕ್ಷೇತ್ರಕ್ಕೆ ಕರ್ಕೊಂಡು ಹೊಂಟೀನಿ ಅಂತ ಹೇಳಿ ಹೇಳೋದನ್ನ ಮರ್ತೀನಿ ನೋಡ್ರಿ. ಈ ಒಂದು ಕ್ಷೇತ್ರ ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಸಂಕೇತ ಅಂತನ ಹೇಳ್ಬೋದು. ಪವಾಡಗಳಿಗೆ ಹೆಸರಾದಂತಹ ಕ್ಷೇತ್ರನೂ ಹೌದ್ರಿ. ಒಂದ್ ರೀತಿ ವೈಜ್ಞಾನಿಕ ಲೋಕಕ್ಕನ ಸವಾಲೊಡ್ಡಿದಂತಹ ಕ್ಷೇತ್ರ ಅಂತನೂ ಹೇಳ್ಬೋದು. ಯಾಕಂತಂದ್ರ ವೈದ್ಯರು ನಿವಾರಿಸಲಾಗದಂತಹ ಸಾಕಷ್ಟು ಚರ್ಮ ರೋಗದ ಸಮಸ್ಯೆಗಳು ಈ ಒಂದು ಕ್ಷೇತ್ರಕ್ಕ ಬಂದ್ ಹೋದ್ರ ಕಡಿಮೆ ಆಗ್ತಾವು ಅನ್ನೋದು ಬಹುಜನರ ನಂಬಿಕೆನೂ ಹೌದ್ರಿ. ಇಂತಹ ವಿಶೇಷ ಕ್ಷೇತ್ರ ಯಾವುದು ಅಂತಂದ್ರ ಧಾರವಾಡ ಜಿಲ್ಲೆಯ ನವಲಗುಂದ ತಾಲೂಕೊಳಗ ಬರುವಂತಹ yamanuru ನೋಡ್ರಿ. ಹುಬ್ಬಳ್ಳಿ ಧಾರವಾಡದಿಂದ ಒಂದು ಮೂವತ್ತು ಕಿಲೋಮೀಟರ್ ದೂರದೊಳಗ ಈ ಒಂದು ಕ್ಷೇತ್ರ ಬರ್ತೈತಿ. ನೀವೇನಾರ ಹುಬ್ಬಳ್ಳಿಯಿಂದ ವಿಜಯಪುರಕ್ಕ, ವಿಜಯಪುರದಿಂದ ಹುಬ್ಬಳ್ಳಿಗೆ ಹೊಂಟಿದ್ರಿ ಅಂತಂದ್ರ ನಿಮಗ ಹುಬ್ಬಳ್ಳಿ ದಾಟಿದ ಮೇಲೆ ಮೂವತ್ತು ಕಿಲೋಮೀಟರ್ಗೆ ರೋಡ್ ಒಳಗ ರವಿವಾರ ಮತ್ತ ಗುರುವಾರ ಈ ರೀತಿ ಗಾಡಿಗಳು ಜನ ನಿಂತ ನಿಂತಿರ್ತಾರ್ರಿ. ಯಾಕಂತಂದ್ರ ಈ ಒಂದು yamanuru ಕ್ಷೇತ್ರಕ್ಕ, yamanuru ದೇವಸ್ಥಾನಕ್ಕ, ಚಾಂಗ್ ದೇವರ ಮಹಾರಾಜರ ದೇವಸ್ಥಾನಕ್ಕ ಹೋಗೋಕ್ಕಿಂತ ಮೊದಲ ಈ ಒಂದು ಬೆಣ್ಣೆ ಹಳ್ಳದೊಳಗ ಸ್ನಾನ ಮಾಡಿ ಅಥವಾ ಕೈಕಾಲ್ ಮುಖ ತೊಳ್ಕೊಂಡು ಹೋಗು ಪ್ರತೀತಿ ಐತ್ರಿ. ನೀವು ಇಲ್ಲೇ ಸ್ನಾನ ಮಾಡೋದ್ರಿಂದ, ಕೈಕಾಲ್ ಮುಖ ತೊಳ್ಕೊಳ್ಳೋದ್ರಿಂದ ನಿಮ್ಮ ಸಾಕಷ್ಟು ಚರ್ಮ ರೋಗಗಳು ಕಡಿಮೆ ಆಗ್ತಾವು ಅನ್ನೋದು ನಂಬಿಕೆ ನೋಡ್ರಿ. ಮತ್ತು ಸಾಕಷ್ಟು ಜನರಿಗೂ ಕೂಡ ಇಲ್ಲೇ ಚರ್ಮ ರೋಗಗಳು ಕಡಿಮೆ ಆಗ್ಯಾವು. ನಾನು ವೈಯಕ್ತಿಕವಾಗಿಯೂ ಕೂಡ ನೋಡೀನಿ, ಚರ್ಮ ರೋಗಕ್ಕೆ ಸಂಬಂಧಿಸಿದಂತಹ ಬಳಲೋರು ಸಾಕಷ್ಟು ದವಾಖಾನಿಗೆ ಸಾಕಷ್ಟು ವೈದ್ಯರನ್ನ ಭೇಟಿ ಮಾಡಿ ನೋಡಿ ಅವ್ರು ಕಡಿಮೆ ಆಗ್ಲಾರ್ದ ಈ ಒಂದು ಕ್ಷೇತ್ರಕ್ಕೆ ಬಂದು ಈ ಒಂದು ಬೆಣ್ಣೆ ಹಳ್ಳದೊಳಗ ಸ್ನಾನ ಮಾಡಿ ಈ ಒಂದು ಚಾಂಗ ದೇವ ಮಹಾರಾಜರ ದೇವಸ್ಥಾನಕ್ಕೆ ಭೇಟಿ ಕೊಟ್ಟ ಮೇಲೆ ಅವರಿಗೆ ಆ ಒಂದು ಚರ್ಮ ರೋಗ ಕಡಿಮೆ ಆಗಿದ್ದನ್ನು ಕೂಡ ನಾನು ಕಣ್ಣಾರೆ ನೋಡಿ ನೋಡ್ರಿ. ಈ ಒಂದು ಹಳ್ಳದ ಮಹಿಮೆ ಏನಂತಂದ್ರ ಇಲ್ಲಿ ಏನು ಒಂದು ಕಿಲೋಮೀಟರ್ದಷ್ಟು ಹರಿತೈತಲ್ರಿ ಬೆಣ್ಣೆ ಹಳ್ಳ, ಇಲ್ಲಿ ಮಾತ್ರ ನೀರು ಒಗರು ಒಗರಾಗಿ ಸೌಳು ಸೌಳಾಗಿ ಐತಿ. ಬಟ್ ಮುಂದೆ ಹೋದಂತೆ ಆ ನೀರು ಅಗದಿ ಸ್ವೀಟ್ ಆಗಿ ಐತಿ ಮತ್ತು ಹಿಂದನು ಕೂಡ ಅಷ್ಟ ಸ್ವೀಟ್ ಆಗೈತಿ. ಅದಕ್ಕೆ ಏನ್ ಕಾರಣ ಅಂತ ಹೇಳಿ ಸಾಕಷ್ಟು ಜನ ವೈಜ್ಞಾನಿಕವಾಗಿ ಸಂಶೋಧನೆಯನ್ನು ಕೂಡ ಮಾಡ್ಯಾರಂತ. ಅದಕ್ಕೆ ಯಾವುದೇ ರೀತಿ ಉತ್ತರ ಇನ್ನೂ ಸಿಕ್ಕಿಲ್ಲ ಅಂತ ಹೇಳಿ ಹೇಳ್ತಾರ. ಸೊ ಅಲ್ಲೇ ಸ್ನಾನ ಮಾಡ್ಕೊಂಡು ಅಥವಾ ಕೈಕಾಲು ಮುಖ ತೊಳ್ಕೊಂಡು ಇವಾಗ ಈ ಒಂದು ಚಾಂಗದೇವ್ ಮಹಾರಾಜರ ದೇವಸ್ಥಾನಕ್ಕ ನಾವು ಬಂದೀವ್ ನೋಡ್ರಿ. ಇಲ್ಲೇ ದೇವಸ್ಥಾನದ ಅರ್ಚಕರು ಇದ್ರ ಬಗ್ಗೆ ಕುರಿತಾಗಿ ಸಂಕ್ಷಿಪ್ತ ಮಾಹಿತಿಯನ್ನ ಹೇಳ್ಯಾರ. ಅವರಿಂದನ ನೀವು ಈ ಒಂದು ಮಾಹಿತಿಯನ್ನ ತಿಳ್ಕೋರಿ.
ಇವರು ಚಾಂಗದೇವ್ ಮಹಾರಾಜರು ಅಂತೇಳಿ ಉರುಪ್ ರಾಜಾ ಬಗಸ್ವಾರ್.
ಹಾ ಹಾ
ಆ, ಆಮೇಲೆ ಇಲ್ಲೇ ನರಸಿಂಹ ಸಾಲಿಗ್ರಾಮ ಅದ ರೀ.
ಹಾ ರೀ.
ಆಮೇಲೆ ಮಾರ್ಕಂಡೇಶ್ವರ ಋಷಿಗಳು ತಪಸ್ ಮಾಡಿದ ಜಾಗ ರೀ.
ಹ್ಮ್ ಹ್ಮ್.
ಚಾಂಗದೇವ್ ಮಹಾರಾಜರು ಭೇಟಿ ಕೊಟ್ಟು ಹೋಗಿದ್ರಿ. ಇಲ್ಲಿ ಹದಿನಾಲ್ಕು ನೂರು ವರ್ಷ ಜೀವನ್ ತಪಸ್ ಮಾಡಿದವ್ರು ಚಾಂಗದೇವ್ ಮಹಾರಾಜರು.
ಹಾ.
ಅವ್ರಿಗೆ ಸಾವ್ ಹದಿನಾಲ್ಕು ವಿದ್ಯೆಗಳು ಇದ್ರಿ, ಹದಿನಾಲ್ಕು ನೂರು ವಿದ್ಯೆ ರೀ.
ಹ್ಮ್.
ಅವ್ರು ಸತ್ ಸತ್ತವ್ರನ್ನ ಬದುಕೋಸಷ್ಟು ಅವ್ರ ಕಡೆ ಶಕ್ತಿ ಇತ್ತು ರೀ.
ಶಕ್ತಿ ಇತ್ತು.
ಹ್ಞೂ ರೀ. ಆಮೇಲೆ ಅವ್ರ ಮರಣ ಬರ್ತೈತಂದ್ರೆ ಅದು ಮರಣ ಬಿಫೋರ್ ಗೊತ್ತಾಗಿ ಅವ್ರಿಗೆ ಬೇರೆ ಇದ್ರಾಗ ಒಂದು ಇದು ಹೋಗ್ಬಿಡ್ತೈತೆ ರೀ.
ಹಾ ಹಾ ಹಾ.
ಅವ್ರು ಯಾ- ಹಿಂಗಾಗಿ ಅವ್ರಿಗೆ ಹದಿನಾಲ್ಕು ಅವ್ರಿಗೆ ಗುರುಗಳಾದಂಥ ಜ್ಞಾನೇಶ್ವರ ಮಹಾರಾಜರು ಹದಿನಾಲ್ಕು ಹದಿನಾಲ್ಕು ವರ್ಷದವ್ರು ಸಣ್ಣವ್ರು ಅವ್ರು.
ಹಾ ಹಾ.
ಅವ್ರನ್ನ ನಿರ್ಜೀವ ವಸ್ತು ಬಾಡಿ ನಡ್ಸ್ಕೊಂತ ಏನು ಬರ್ತಾರಲ್ಲ, ಇವ್ರ ಹುಲಿ ಇವ್ರ ಇವರೆಲ್ಲ ಸ ತಮ್ಮ ಸಿಬ್ ಇವ್ರು ಕರ್ಕೊ ಶಿಷ್ಯಂದ್ರ ಕರ್ಕೊಂಡು ಬೆಟ್ಟಿಗೆ ಹೋದಾಗ ಆಗ ಅವ್ರದ್ದು ಕುಂತಾಂಬ ಗೋದಾವರಿ ನದಿ ಕಡೆ ಅವ್ರ ಮೋಕ್ಷ ಆಗೈತೆ ರೀ.
ಹಾ ಹಾ. ಹಾ.
ಇದು ಸಮಾಧಿ ತೊಗೊಂಡಾರ.
ಹೌದಾ? ಈ ಚಾಂಗದೇವ ಮಹಾರಾಜರಿಗೆ ರಾಜ ಬಾಗ ಸವಾರ್ ಅಂತ ಹೇಳಿ ಹೆಸರು ಬರಕ್?
ಅವ್ರಿಗೆ ರಾಜ ಅಂದ್ರೆ ಬ ಅವ್ರಿ, ಬಾಗ್ ಅಂದ್ರೆ ಹುಲಿ.
ಹಾ ಹಾ.
ಅದು ರಾಜಾ ಬಕ್ಷರ್ ಅಂತ ಒಂದು ಬಿರುದು ಕೊಟ್ಟಿದ್ದ ಊರು ಬಿಟ್ಟು ಕೊಟ್ಟಾರ.
ಬಿರುದು ಕೊಟ್ಟಿದ್ರು, ಅದಕ್ಕೆ ಉರ್ಫ್ ಬಾ ರಾಜ ಬಾಗ ಸವಾರ ಅಂತ ಹೇಳಿ ಬಂದೈತಿ.
ರಾ ಹಾಂ ರೀ, ಹಾಂ ಹಾಂ. ಆಮೇಲೆ ಜ ಗಂಧ ಇದು ಗಂಧದ ಇದು ಜಾತ್ರೆ ಒಳಗೆ ಐದು ದಿನ ವಿಶೇಷ ಇರ್ತೈತೆ ರೀ. ಒಂದು ದಿನ ಗಂಧಾಭಿಷೇಕ, ಮರುದಿನ ಪುಣ್ಯತಿಥಿ ಅಂತ ಮಾಡ್ತೇವೆ ರೀ.
ಹಾ ಹಾ.
ಅದು ಉಗ್ರ ನರಸಿಂಹ ಸಾಲಿಗ್ರಾಮ್ಗೆ ನಮ್ಮ ಪೂರ್ವಜ ಕ್ಷತ್ರಜರಾವ್ ಬರ್ಗೆ ಅವ್ರ ಕೆರ್ಬಾಳ ಹನಿ ರಕ್ತ ಕೊಡ್ತಿದ್ರಿ.
ಹಾ ಹಾ. ಹಾ ಹಾ ಹಾ.
ಅದಕ್ಕೆ ಮುಂದೆ ಇದು ಕೊಡೋದಿಲ್ಲ ಅನ್ಕ ಒಂದು ವರ್ಷಕ್ಕೊಮ್ಮೆ ಅವ್ರು ಬಲಿ ಪ ಬ್ಯಾಟಿ ಕೊಯ್ತಾರೆ.
ಮಾಡ್ತಾರ ಮಾಡ್ತಾರ.
ಹಾಂ ರೀ.
ಹಾ ಹಾ. ಇದು ಮೂಲ ಇದ್ದಿದ್ದು ನರಸಿಂಹಸ್ವಾಮಿ ಸಾಲಿಗ್ರಾಮದ ಸಾಲಿಗ್ರಾಮ ಐತಿ.
ಅದು ನರಸಿಂಹ ಸಾಲಿ ನರ್ಸ್ ನರಸಿಂಹ ಸಾಲಿಗ್ರಾಮದ ಸಾಲಿ. ಆಮೇಲೆ ಗಂಧದ ದಿನ ಅವತ್ತು ದೀಪ ಹಚ್ತಾರೆ ಬೆಣ್ಣೆ ಹಳ್ಳದ ನೀರಿಗೆ.
ಬೆನ್ನಿ ಹಾ ಹಾ ಹಾ.
ಹಾಂ. ಆಮೇಲೆ ಹಳ್ಳಕ್ಕೆ ಹೋಗಿ ಅಲ್ಲಿ ನಮ್ಮ ಇದ್ರಾಗ ಪೂಜಾರದ ಅಂತಾರೆ ಮೂಲಿ ಮೂರ್ತಿ ಆ ತೀರ್ಥ ತರುವಂಥದ್ದೊಂದು ಇದೈತಿ ಹೂಜಿ ಅಂತೇಳಿ.
ಹಾ ಹಾ ಹಾ.
ಅಲ್ಲಿ ಇಲ್ಲಿಂತ್ರ ಅಲ್ಲಿ ಹೋಗಿ ಅದು ನೀರು ತುಂಬ್ಕೊಂಬಂದು ದೀಪ ಹಚ್ತಾರೆ ಗಂಧದ ಗಂಧದ ದಿನ ರೀ.
ದೀಪ ಹಚ್ತಾರ, ನೀರಿಲ್ಲೇ ದೀಪ ಹಚ್ತಾರ. ಹಾ ಹಾ.
ಆಮೇಲೆ ಇಲ್ಲೇ ಎರಡು ಜನ ನಡ್ಕೊಂತ ಹಿಂದೂ ಮುಸ್ಲಿಮ್ಸ್ ಬೆ ಹಾಂ ಎರಡು ಸಂಕೇತ ರೀ.
ಹಿಂದೂ ಮುಸ್ಲಿಂ ಭಾವೈಕ್ಯತೆ ಸಂಕೇತ ಇದು.
ಆಮೇಲೆ ಬೆಳಿಗ್ಗೆ ಪೂಜೆ ಆಗ್ಬೇಕಾರ ಪಾತ್ಯನೂ ಇರ್ತೈತಿ, ಮಂಗಳಾರತಿನೂ ಇರ್ತೈತಿ, ಎರಡೂ ಇರ್ತೈತಿ ರೀ.
ಹಾ. ಮಂಗಳಾರತಿನೂ ಇರ್ತದೆ. ಹಾ ಹಾ.
ಎರಡೂ ಜನ ನಡ್ಕೊಂತಾರ.
ಹಾ ಹಾ.
ಆಮೇಲೆ ಇಲ್ಲಿ ನೈವೇದ್ಯ ಅವ್ರ ಮೂಲ ಅಂದ್ರೆ ಮಾದ್ಲಿ, ಆಮೇಲೆ ಅನ್ನದ ಅಂಬ್ಲಿ ಇರ್ತದೆ ರೀ.
ಅಂಬ್ಲಿ ಎರಡು. ಕೇಳಿದ್ರಲ್ಲ ಈ ಒಂದು ಚಿಕ್ಕ ಮಾಹಿತಿಯನ್ನ. ಹೌದ್ರಿ, ಈ ಒಂದು ಕ್ಷೇತ್ರಕ್ಕ ನೀವು ಚಾಂಗದೇವ್ ಮಹಾರಾಜರ ದೇವಸ್ಥಾನ ಅಂತಂದ್ರ ಯಾರಿಗೂ ಗೊತ್ತಾಗಂಗೇ ಇಲ್ಲ. ಇದಕ್ಕ yamanuru, ಯಮನೂರಪ್ಪನ ಗುಡಿ ಅಂತಂದ್ರ ಎಲ್ಲಾರ್ಗೂ ಗೊತ್ತಾಗತ್ರಿ. ಹೌದು, ಈ ಒಂದು ಕ್ಷೇತ್ರಕ್ಕ yamanuru ಅಂತ ಹೇಳಿ ಹೆಸರು ಬರಾಕ್ನು ಒಂದು ವಿಶೇಷ ಕಾರಣ ಐತಿ. ಯಾಕಂತಂದ್ರ ಚಾಂಗದೇವ ಮಹಾರಾಜರು ಹಲವಾರು ವಿದ್ಯೆಗಳೊಳಗ ಪರಿಣಿತಿಯನ್ನ ಹೊಂದಿದ್ರು. ಆ ವಿದ್ಯೆಗಳ ಮೂಲಕ ಅವರು ಹದಿನಾಲ್ಕುನೂರು ವರ್ಷಗಳ ಕಾಲ ಬದುಕಿದ್ರು ಅಂತ ಹೇಳಿ ಪ್ರತೀತಿ ಐತಿ. ಸೊ ಹಿಂಗಾಗಿ ಇಲ್ಲೇ ಪ್ರತಿ ನೂರು ವರ್ಷಕ್ಕೊಮ್ಮೆ ಯಮ ಇವರನ್ನ ಕರ್ಕೊಂಡು ಹೋಗಾಕ ಬರ್ತಿದ್ನ. ಅವರು ತಮ್ಮ ವಿದ್ಯೆಗಳನ್ನ ಬಳಸಿ ಮತ್ತ ಜೀವಂತವಾಗಿ ಇರ್ತಿದ್ರು. ಸೊ ಹಿಂಗಾಗಿ ಯಮನನ್ನ ಗೆದ್ದಂತಹ ಊರು yamanuru. ಹಿಂಗಾಗಿ ಈ ಒಂದು ಕ್ಷೇತ್ರಕ್ಕ yamanuru ಅಂತ ಹೇಳಿ ಹೆಸರು ಬಂದೈತ್ ನೋಡ್ರಿ. ಸೊ ನೀವು ಈ ಒಂದು ಕ್ಷೇತ್ರಕ್ಕ ಭೇಟಿ ಕೊಟ್ಟಿದ್ರಿ ಅಥವಾ ನಿಮ್ಮ ಸಮಸ್ಯೆಗಳೇನಾದ್ರೂ ಬಗೆಹರಿದಿದ್ದು ಅಂತಂದ್ರ ಕಮೆಂಟ್ ಮಾಡಿ ತಿಳಿಸೋದನ್ನ ಮರ್ಯಾಕ ಹೋಗ್ಬೇಡ್ರಿ. ಈ ಒಂದು ವಿಡಿಯೋನ ಇಲ್ಲಿವರೆಗೂ ನೋಡಿರಿ ಅಂತಂದ್ರ ನಿಮಗ ಯಾವ್ದೋ ಒಂದ್ ಕಾರಣಕ್ಕಾದ್ರೂ ವಿಡಿಯೋ ಇಷ್ಟ ಆಗಿತ್ತು ಅಂತಂದ್ರ ಒಂದ್ ಲೈಕ್ ಮಾಡ್ರಿ, ನಿಮ್ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಈ ಒಂದು ವಿಡಿಯೋನ ಶೇರ್ ಮಾಡ್ರಿ. ಅಂದಂಗ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡೋದು ಮರ್ಯಾಕ ಹೋಗ್ಬೇಡ್ರಿ. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ ಅನ್ನ ನೀವು ಪ್ರೆಸ್ ಮಾಡಿದ್ರಿ ಅಂತಂದ್ರ ನಾನು ವಿಡಿಯೋ ಹಾಕಿದ ತಕ್ಷಣ ಬೇಗನೆ ನಿಮ್ಮನ್ನ ತಲುಪಾಕ ಅನುಕೂಲ ಆಗತ್ತೆ ನೋಡ್ರಿ. ಸರ್ವೇ ಜನ ಸುಖಿನೋ ಭವಂತು, ಎಲ್ರಿಗೂ ಒಳ್ಳೇದಾಗ್ಲಿ. ಮುಂದಿನ ವಿಡಿಯೋದಾಗ ಮತ್ತ ಸಿಗ್ತೀನಂತ್ರಿ.